ಸೊ ನಮ್ಮ ನಿಮ್ಮಂಥ ಯಂಗ್ಸ್ಟರ್ಸಿಗೆ ಈ ಒಂದು ಪ್ರಾಯದಲ್ಲಿ ಬೈಕ್ಸ್ ಅಂದರೆ ತುಂಬ ಇಷ್ಟಪಡ್ತೀವಿ. ಅಂದರೆ ಒಂದು ಬೈಕ್ ತೊಗೊಂಡು ಎಲ್ಲ ರೈಡ್ ಹೋಗೋದಾಗಿರ್ಬೋದು ಅಥವಾ ಬೇರೆ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಒಂದೊಂದು ಕಡೆ ಹೋಗೋದು, ಈ ರೀತಿಯಾದಂಥ ಹಾಬೀಸ್ ಎಲ್ಲ ತುಂಬ ಇರುತ್ತೆ ವೀಕೆಂಡ್ಸಲ್ಲಿ ಹೋದು ಎಸ್ಪೆಷಲಿ. ಸೊ ಲೈಫ್ನ ಒಂದು ಘಟ್ಟ ಆದಮೇಲೆ ಬೈಕನ್ನೇ ಯೂಸ್ ಮಾಡೋದು ಅಷ್ಟೊಂದು ಸರಿ ಅಂತ ಅನ್ಸಲ್ಲ. ಯಾಕೆಂದರೆ ನಮ್ಮ ಪಾರ್ಟ್ನರ್ ಆಗಿರ್ಬೋದು, ಅವರಿಗೆ ಅಷ್ಟೊಂದು ಕಂಫರ್ಟ್ ಆಗಬೇಕು ಅಂತಿಲ್ಲ. ಆ್ಯಂಡ್ ಅದು ಅಲ್ಲದೆ ಮದುವೆಗೆ ಒಂದು ಮಗು ಎಲ್ಲ ಆದಮೇಲಂತೂ ಬೈಕೆಲ್ಲ ಹೋಗೋದಕ್ಕೆ ಆಗಲ್ಲ. ಸೊ ಇಂತಹ ಒಂದು ಜನರಿಗೆ ಕಾರ್ ತಗೋಬೇಕಾಗುತ್ತೆ. ಆ ಒಂದು ಟೈಮಲ್ಲಿ ನಾವು ಕಾರ್ ಪಕ್ಕ ತಗೊಳ್ಳೇಬೇಕಾಗುತ್ತೆ, ಖಂಡಿತ ತಗೊಳ್ಳೇಬೇಕಾಗುತ್ತೆ. ಸೊ ಇಂತಹ ಟೈಮಲ್ಲಿ ನಾವು ಯಾವೆಲ್ಲ ಕಾರ್ನ ಕನ್ಸಿಡರ್ ಮಾಡ್ಬೋದು ಅನ್ನೋದು ಇವತ್ತಿನ ಈ ಒಂದು ವಿಡಿಯೋ. ಸೊ ಇದರಲ್ಲಿ ನಾವು ಮೈಲೇಜ್ನ ಕನ್ಸಿಡರ್ ಮಾಡಿದ್ದೀವಿ, ಅದರ ಪ್ರೈಸ್ನ ಕನ್ಸಿಡರ್ ಮಾಡಿದ್ದೀವಿ. ಸೊ ಬಿಗಿನರ್ಸಿಗೆ ಬೇಕಾದಂತಹ ಏನೇನು ಅವಶ್ಯಕತೆಗಳಿದಾವೆ ಒಂದು ಕಾರಲ್ಲಿ, ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಮ್ಮ ಲಿಸ್ಟಲ್ಲಿರುವಂತಹ ಮೊದಲನೇ ಕಾರ್ ಯಾವುದಂದರೆ ಮಾರುತಿ ಆಲ್ಟೋ ಕೆ ಟೆನ್ ಅಂತ ಒಂದು ಕಾರು. ಸೊ ಇದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಆಲ್ಟೋ ಅನ್ನೋದು ಸೀರೀಸು ಭಾಳ ಹಿಂದಿನಿಂದಲೂ ಇತ್ತು. ಆ್ಯಂಡ್ ಅದು ಆ ಒಂದು ಅಂದರೆ ನಮ್ಮ ಚೈಲ್ಡ್ಹುಡ್ಡಲ್ಲೆಲ್ಲ ಒಂದು ರೋಡಲ್ಲಿ ತುಂಬ ಕಾಣ್ತಿದ್ದಂಥ ಕಾರು. ಸೊ ಅದಾದಮೇಲೆ ಅವರು ಅದನ್ನು ಆಲ್ಟೋ ಕೆ ಟೆನ್ ಅಂತ ತಗೊಂಬಂದರು. ಸೊ ಅದರಲ್ಲಿ ಈ ಒಂದು ಕಾರ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇಂಜಿನ್ ಬಗ್ಗೆ ಮಾತಾಡೋಣ. ಸೊ ಇದರಲ್ಲಿ ಏಯ್ಟ್ ಹಂಡ್ರೆಡ್ ಸಿ ಸಿ ಒಂದು ಎಂಜಿನ್ ಸಿಗುತ್ತೆ. So zero point eight litre ಅಂತ ಹೇಳ್ತೀವಿ, ಅಂದರೆ ಏಯ್ಟ್ ಹಂಡ್ರೆಡ್ ಸಿ ಸಿ ಅಂತ. ಸೊ ಈ ಒಂದು ಕಾರ್ನ ಪ್ರೈಸ್ ಸ್ಟಾರ್ಟ್ ಆಗೋದು ನಮಗೆ ತ್ರೀ ಪಾಯಿಂಟ್ ನೈನ್ ನೈನ್ ಲ್ಯಾಕ್ಸಿಂದ ಇದೊಂದು ಎಕ್ಸ್ ಶೋರೂಮ್ ನಮಗೆ ಈ ಒಂದು ಕಾರ್ ಸ್ಟಾರ್ಟ್ ಆಗುತ್ತೆ. ಈ ಕಾರ್ನ ಒಂದು ಪ್ರೈಸ್ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಹೇಳೋದಾದ್ರೆ ಒಂದು ಬಿಗಿನರ್ಸಿಗೆ, ಒಂದು ಆಗಷ್ಟೇ ಬೈಕಿಂದ ಸ್ವಿಚ್ ಮಾಡಬೇಕಾದವರಿಗೆ ಈ ಒಂದು ಕಾರು ಓಕೆ ಅಂತ ಹೇಳ್ಬೋದು. ಯಾಕೆಂದರೆ ಫೈವ್ ಸೀಟರ್ ಇರುವಂಥ ಒಂದು ಹ್ಯಾಚ್ ಬ್ಯಾಕ್ ಕಾರ್ ಇದು. ಆ್ಯಂಡ್ ಇದರ ಬೇರೆ ಫೀಚರ್ಸ್ನೆಲ್ಲ ಮಾತಾಡಬೇಕಾದ್ರೆ ಅದಕ್ಕಿಂತ ಮುಂಚೆ ನಾವು ಇದರ ಒಂದು ಮೈಲೇಜನ್ನ ನಾವು ಮಾತಾಡಲೇಬೇಕು. ಇದು ನಮಗೆ ಸಿ ಎನ್ ಜಿ ಮತ್ತು ಪೆಟ್ರೋಲ್ ಎರಡು ಆಪ್ಷನಲ್ಲಿ ಸಿಗುತ್ತೆ. ಸೊ ಈ ಒಂದು ಕಾರ್ ನಮಗೆ ಸಿ ಎನ್ ಜಿ ಮತ್ತು ಪೆಟ್ರೋಲ್ ಎರಡು ಆಪ್ಷನಲ್ಲಿ ನಮಗೆ ಈ ಒಂದು ಕಾರ್ ಸಿಗುತ್ತೆ. ಸೊ ಇದರ ಮೈಲೇಜ್ ಬಗ್ಗೆ ಮಾತಾಡಬೇಕಾದ್ರೆ ಪೆಟ್ರೋಲಲ್ಲಿ ನಮಗೆ ಇಪ್ಪತ್ತೆರಡು ಕಿಲೋಮೀಟ್ರು, ಅದೇ ರೀತಿ ನಮಗೆ ಸಿ ಎನ್ ಜಿ ನಮಗೆ ಮೂವತ್ತ್ನಾಲ್ಕು ಕಿಲೋಮೀಟರ್ ತನಕ ಇದರ ಒಂದು ಮೈಲೇಜ್ ನಮಗೆ ಸಿಗುತ್ತೆ. ಸೊ ತರ್ಟಿ ಫೋರ್ ಕಿಲೋಮೀಟರ್ಸ್ ಅಂದರೆ ಅದೇನು ಕಮ್ಮಿ ಆಗಿರುವಂಥ ಒಂದು ವಿಷಯ ಅಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಬೈಕಲ್ಲಿ ಈ ರಾಯಲ್ ಎನ್ಫೀಲ್ಡ್ ಆಗಿರ್ಬೋದು ಅಥವಾ ಬೇರೆ ಯಾವುದೋ ಒಂದು ಬೈಕಲ್ಲಿ ನಾವೆಲ್ಲ ರೈಡ್ ಹೋಗೋದಾದರೆ ಮ್ಯಾಕ್ಸಿಮಮ್ ಅದು ಕೊಡೋದು ನಮಗೆ ಹೈವೇಲೆಲ್ಲ ಕೊಡೋವಂಥದ್ದು ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ಅದರಲ್ಲಿ ಈ ಥರ ಒಂದು ಕಾರ್ ನಮಗೆ ತರ್ಟಿ ಫೈವ್ ತರ್ಟಿ ಫೋರ್ ಎಲ್ಲ ಕೊಡುತ್ತೆ ಅಂದರೆ ಅದೊಂದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನಾನು ಹೇಳ್ತಿರೋದು ಬಿಗಿನರ್ಸಿಗೆ ಮಾರುತಿ ಆಲ್ಟೋ ಕೆ ಟೆನ್ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಅದಕ್ಕೆ ಮೇಯ್ನ್ ಕಾರಣ ಏನು ಅಂದರೆ ಅದೇ ರೀತಿ ನಮಗೆ ಇದರ ಒಂದು ಮೈಲೇಜ್. ಇದು ಬಿಟ್ಟರೆ ನಮಗೆ ಇದರಲ್ಲಿ ಬೇರೆ ಏನು ಸೇಫ್ಟಿ ಇಲ್ವಾ ಅಂತ ಕೇಳ್ಬೋದು. ಅಫ್ಕೋರ್ಸ್ ಇದರಲ್ಲಿ ಸೇಫ್ಟಿಗಾಗಿ ನಿಮಗೆ ಟೂ ಏರ್ ಬ್ಯಾಗ್ಸ್ ನಿಮಗೆ ಇದರಲ್ಲಿ ಸಿಗುತ್ತೆ. ಅದೇ ರೀತಿ ನಮಗೆ ಇದರಲ್ಲಿ ರಿವರ್ಸ್ ಪಾರ್ಕಿಂಗ್ ಸೆನ್ಸಾರ್ ಸಿಗುತ್ತೆ. ಆ್ಯಂಡ್ ನಮಗೆ ಇದರಲ್ಲಿ ಒಂದು ಟಚ್ ಸ್ಕ್ರೀನ್ ಸಿಗುತ್ತೆ. ಸೊ ಒಂದು ಒಬ್ರಿಗೆ ಬೇಕಾದಂಥ ಅಗತ್ಯ ಇರುವಂಥ ಎಲ್ಲ ವಿಷಯಗಳು ಕೂಡ ನಮಗೆ ಈ ಒಂದು ಆಲ್ಟೋ ಕೆ ಟೆನ್ನಲ್ಲಿ ಸಿಗುತ್ತೆ. ಸೊ ನಮ್ಮ ಲಿಸ್ಟಲ್ಲಿರುವಂಥ ಎರಡನೇ ಕಾರ್ ಯಾವುದು ಅಂದರೆ ರೆನೋ ಅವರ ಕ್ವಿಡ್ ಅಂತಲೇ ಹೇಳ್ಬೋದು. ಸೊ ಕ್ವಿಡ್ ಕಾರ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಈ ಆಲ್ಟೋ ಕೆ ಟೆನ್ ಆಗಿರ್ಬೋದು, ಕ್ವಿಡ್ ಆಗಿರ್ಬೋದು, ಇವೆಲ್ಲ ಒಂದೇ ಆ ಒಂದು ಒಂದೇ ಸಾಲಿನಲ್ಲಿ ಒಂದೇ ಒಂದು ಪಟ್ಟಿಯಲ್ಲಿ ಬರುವಂತಹ ಒಂದು ಕಾರುಗಳು. ಸೊ ಈ ಒಂದು ಕಾರ್ ಬಗ್ಗೆ ಮಾತಾಡಬೇಕಾದ್ರೆ ಇದರಲ್ಲಿ ನಮಗೆ ಸಿ ಎನ್ ಜಿ ಆಪ್ಷನ್ ಇಲ್ಲ, ಇದರಲ್ಲಿ ನಮಗೆ ಬರೀ ಪೆಟ್ರೋಲ್ ಆಪ್ಷನ್ ಇದೆ. ಬಟ್ ಇದರಲ್ಲಿ ಎರಡು ಪೆಟ್ರೋಲ್ ಆಪ್ಷನ್ಸ್ ನಮಗೆ ಸಿಗುತ್ತೆ, ಅಂದರೆ ಇಂಜಿನ್ ಆಪ್ಷನ್ಸ್ ನಮಗೆ ಸಿಗುತ್ತೆ, ಎರಡು ಪೆಟ್ರೋಲ್ ಇಂಜಿನ್ ಆಪ್ಷನ್ ಸಿಗುತ್ತೆ. ಒಂದು ಏಯ್ಟ್ ಹಂಡ್ರೆಡ್ ಸಿ ಸಿ, ಅದೇ ರೀತಿ ಒಂದು ಒನ್ ಪಾಯಿಂಟ್ ಜೀರೋ ಲೀಟರ್ ಅಂದರೆ ಒನ್ ಲೀಟರ್ನ ಒಂದು ಎಂಜಿನ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇನ್ನಿದ್ರ ಒಂದು ಪ್ರೈಸ್ ಬಗ್ಗೆ ಮಾತಾಡಬೇಕಾದ್ರೆ ಫೋರ್ ಪಾಯಿಂಟ್ ಸೆವೆನ್ ಲ್ಯಾಕ್ಸಿಂದ six point four five lakhs ತನಕ ನಮಗೆ ಇದೊಂದು ಎಕ್ಸ್ ಶೋರೂಮ್ ಪ್ರೈಸ್ ನಮಗೆ ಸಿಗುತ್ತೆ. ಸೊ ನಾನು ಆವಾಗಲೇ ಹೇಳ್ದಂಗೆ ಒಂದು ಬೈಕಿಂದ ಸ್ವಿಚ್ ಮಾಡೋರಿಗೆ ಇದೊಂದು ಒಳ್ಳೆ ಕಾರ್ ಅಂತಲೇ ಹೇಳ್ಬೋದು. ಸೊ ಇನ್ನು ಈ ಕಾರ್ನ ಬೇರೆ ವಿಷಯಗಳನ್ನ ನೋಡಿದರೆ ಇದ್ರಲ್ಲಿ ನಮಗೆ ಫೈವ್ ಸ್ಪೀಡ್ ಟ್ರಾನ್ಸ್ಮಿಷನ್ ಸಿಗುತ್ತೆ, ಆಟೋಮೆಟಿಕ್ ಆ್ಯಂಡ್ ಮ್ಯಾನುವಲ್ ಎರಡು ಕೂಡ ಇದೆ. ಆ್ಯಂಡ್ ಇದರ ಮೈಲೇಜ್ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಆ ಒಂದು ರೇಂಜಲ್ಲಿ ನಮಗೆ ಇದರ ಒಂದು ಮೈಲೇಜ್ ಸಿಗುತ್ತೆ. So which is again petrol ಬಗ್ಗೆ ಮಾತಾಡ್ತಿರೋದು, ಆ ಒಂದು ಸಿ ಎನ್ ಜಿಗೆ ಇರುವಂತಹ ಪವರ್ ಇದಕ್ಕೆ ಸ್ವಲ್ಪ ಜಾಸ್ತಿ ಇರುತ್ತೆ. ಸಿ ಎನ್ ಜಿಗಿಂತ ಪವರ್ ಇದರಲ್ಲಿ ನಿಮಗೆ ಪೆಟ್ರೋಲ್ ಆ ಒಂದು ಇಂಜಿನಲ್ಲಿ ಜಾಸ್ತಿ ಸಿಗುತ್ತೆ. ಹಾಗಾಗಿ ಇದರ ಒಂದು ಮೈಲೇಜ್ ಕೂಡ ಸಿ ಎನ್ ಜಿ ಅಷ್ಟಿರಲ್ಲ, ಸ್ವಲ್ಪ ಡ್ರಾಪ್ ಆಗುತ್ತೆ. ಹಾಗಾಗಿ ಇಪ್ಪತ್ತೆರಡು ಕಿಲೋಮೀಟರ್ ಎಲ್ಲ ನಿಮಗೆ ಬರೀ ಪೆಟ್ರೋಲಲ್ಲಿ ಇದು ಮೈಲೇಜ್ ಕೊಡುತ್ತೆ. ಅದು ಕೂಡ ಒಂದು ಒಳ್ಳೆ ಮೈಲೇಜ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಲಿಸ್ಟಲ್ಲಿರುವಂಥ ಮೂರನೇ ಒಂದು ಕಾರ್ ಯಾವುದು ಅಂದರೆ ಮಾರುತಿ ಅವರ the urban S U V ಅಂತಲೇ ಹೇಳ್ತಾರೆ. ಅದಕ್ಕೆ ಟ್ಯಾಗ್ಲೈನ್ ಅದೇ ರೀತಿ ಕೊಟ್ಟಿದ್ದಾರೆ. ಸೊ ಮಾರುತಿ ಸುಜುಕಿ ಇಗ್ನಿಸ್ ಅನ್ನುವಂಥ ಒಂದು ಕಾರು. ಸೊ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿ ಒಂದು ಸಣ್ಣದಾಗಿರುವಂತಹ ಒಂದು ಆಕಾರ ಇರುವಂತಹ ಒಂದು ಶೇಪ್ ಇರುವಂಥ ಕಾರು. ನೋಡೋಕೆ ಸ್ವಲ್ಪ ಅಗ್ರೆಸಿವ್ ಆಗಿ ಕಾಣುತ್ತೆ. ಅದರ ಒಂದು ಡಿ ಆರ್ ಎಲ್ ಆಗಿರ್ಬೋದು, ಅದರ ಹೆಡ್ಲೈಟ್ ಆಗಿರ್ಬೋದು, ಸ್ವಲ್ಪ ತುಂಬ ಅಗ್ರೆಸಿವ್ ಆಗಿ ಕಾಣುತ್ತೆ. ಇದರ ಒಂದು ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ಫೈವ್ ಪಾಯಿಂಟ್ ಏಯ್ಟಿಂದ ಏಯ್ಟ್ ಪಾಯಿಂಟ್ ಟೂ ಲ್ಯಾಕ್ಸ್ ತನಕ ನಮಗೆ ಇದರ ಒಂದು ಪ್ರೈಸ್ ಸಿಗುತ್ತೆ ಈ ಒಂದು ಕಾರಿಂದು. ಸೊ ತುಂಬ ವೇರಿಯಂಟ್ಸ್ ಇದಾವೆ, ನಿಮಗೆ ಬೇಕಾಗಿದ್ದನ್ನ ಸೆಲೆಕ್ಟ್ ಮಾಡ್ಕೊಬೋದು. ಅಗೈನ್ ಈ ಒಂದು ಕಾರಲ್ಲಿ ನಿಮಗೆ petrol and C N G ಎರಡು ಕೂಡ ಸಿಗುತ್ತೆ, ಎರಡು ಇಂಜಿನ್ ಆಪ್ಷನ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇನ್ನು ಈ ಒಂದು ಕಾರ್ನ ಫ್ಯೂಯಲ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇದರಲ್ಲಿ ಪೆಟ್ರೋಲ್ ಮತ್ತು ಸಿ ಎನ್ ಜಿ ಎರಡರಲ್ಲೂ ಕೂಡ ಇದು ಅವೈಲೇಬಲ್ ಇದೆ. ಸೊ ಅದೇ ರೀತಿ ಇದರೊಂದು ಇಂಜಿನ್ ಬಗ್ಗೆ ಮಾತಾಡಬೇಕಾದ್ರೆ ಒನ್ ಪಾಯಿಂಟ್ ಟೂ ಲೀಟರ್ನ ಕೆ ಟ್ವೆಲ್ ಬಿ ಅನ್ನುವಂಥ ಒಂದು ಇಂಜಿನ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಮಾರುತಿಯ ಒಂದು ಸಿಗ್ನೇಚರ್ ಆಗಿರುವಂಥ ಇಂಜಿನ್ ಇದು. ಸೊ ಮಾರುತಿ ಬಗ್ಗೆ ಮಾತಾಡಬೇಕಾದ್ರೆ ಸದ್ಯಕ್ಕಿರುವಂತಹ ಒಂದು ಈ ಒಂದು ಮಾರ್ಕೆಟಲ್ಲಿ ನ್ಯಾಚುರಲಿ ಆಸ್ಪಿರೇಟೆಡ್ ಆಗಿರುವಂಥ ಇಂಜಿನ್ನ ಒಂದು ಒಳ್ಳೆ ಬೆಸ್ಟ್ ಆಗಿರುವಂತಹ ನ್ಯಾಚುರಲಿ ಆಸ್ಪಿರೇಟೆಡ್ ಆಗಿರುವಂಥ ಎಂಜಿನ್ನ ಪ್ರೊಡ್ಯೂಸ್ ಮಾಡುವಂಥ ಒಂದು ಕಂಪ್ನಿ ಅಂತಲೇ ಹೇಳ್ಬೋದು. ಸೊ ಆ ಒಂದು ಇಂಜಿನ್ ಇದರಲ್ಲೂ ಕೂಡ ಇಟ್ಟಿದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ಒನ್ ಪಾಯಿಂಟ್ ಟೂ ಲೀಟರ್ನ ಕೆ ಟ್ವೆಲ್ ಬಿ ಅನ್ನುವಂಥ ಒಂದು ಆ ಒಂದು ಸೀರೀಸ್ನ ಎಂಜಿನ್ ಇಟ್ಟಿದ್ದಾರೆ. ತುಂಬ ಒಳ್ಳೆಯ ಒಂದು ಇಂಜಿನ್ ಇದು. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಇದು ಪೆಟ್ರೋಲ್ ಮತ್ತು ಸಿ ಎನ್ ಜಿ ಎರಡು ಆಪ್ಷನ್ ನಮಗಿದು ಈ ಒಂದು ಕಾರ್ ಅವೈಲೇಬಲ್ ಇದೆ. ಇನ್ನು ಈ ಕಾರ್ನ ಒಂದು ಮೈಲೇಜ್ ಬಗ್ಗೆ ಮಾತಾಡಬೇಕಾದ್ರೆ ಪೆಟ್ರೋಲಲ್ಲಿ ನಮಗೆ ಟ್ವೆಂಟಿ ಕಿಲೋಮೀಟರ್ನ ಒಂದು ಮೈಲೇಜ್ ಸಿಗುತ್ತೆ. ಅದೇ ರೀತಿ ನಮಗೆ ಸಿ ಎನ್ ಜಿಲಿ ನಮಗೆ ಟ್ವೆಂಟಿ ಏಯ್ಟ್ ಟ್ವೆಂಟಿ ಸಿಕ್ಸ್ ಆ ಒಂದು ರೇಂಜಲ್ಲಿ ನಮಗೆ ಇದು ಮೈಲೇಜ್ ಸಿಗುತ್ತೆ. ಅಗೇನ್ ಇದು ನೀವು ಡ್ರೈವ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಿಮ್ಮ ಡ್ರೈವಿಂಗ್ನ ಆ ಒಂದು ಕ್ಯಾರೆಕ್ಟರ್ ಯಾವ ರೀತಿ ಇದೆಯೋ ಆ ರೀತಿಯಾಗಿ ನಿಮಗೆ ಇದು ಮೈಲೇಜ್ ಕೊಡುತ್ತಾ ಹೋಗುತ್ತೆ. ಬಟ್ ಇದಂತೂ ಫಿಕ್ಸ್ ಆಗಿರುತ್ತೆ, ಅಂದರೆ ಟ್ವೆಂಟಿ ಸಿಕ್ಸ್ ಅಂತೂ ಪಕ್ಕ ಕೊಡುತ್ತೆ ಅಂತಲೇ ಹೇಳ್ಬೋದು ಕರೆಕ್ಟಾಗಿ ನೀವು ಡ್ರೈವ್ ಮಾಡಿದ್ರೆ. ಸೊ ಇನ್ನು ಈ ಒಂದು ಕಾರ್ನ ಬೇರೆ ಒಂದು ಫೀಚರ್ಸ್ನೆಲ್ಲ ಮಾತಾಡಿದ್ರೆ ನಮಗೆ ಇದರಲ್ಲಿ ಎರಡು ಏರ್ ಬ್ಯಾಗ್ ಸಿಗುತ್ತೆ ನಮಗೆ ಇದರಲ್ಲಿ ಎರಡು. ಆ್ಯಂಡ್ ಅದೇ ರೀತಿ ನಮಗೆ ಒಂದು ಒಳ್ಳೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ, I mean M I D cluster ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಅದೇ ರೀತಿ ನಮಗೆ ಇದರಲ್ಲಿ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಸಿಗುತ್ತೆ, ಪುಷ್ ಸ್ಟಾರ್ಟ್ ಅಂಡ್ ಸ್ಟಾಪ್ನ ಒಂದು ಬಟನ್ ಸಿಗುತ್ತೆ. ಸೊ ಈ ಎಲ್ಲ ಒಂದು ಅಂದರೆ ಅಡ್ವಾನ್ಸ್ ಆಗಿರುವಂಥ ಏನೆಲ್ಲ ಸ್ವಲ್ಪ ಫೀಚರ್ಸ್ ಎಲ್ಲ ಬೇಕು, ಒಂದು beginners ಕಾರಲ್ಲಿ ಏನೆಲ್ಲ ಇರಬೇಕು ಅದೆಲ್ಲ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಸೊ ಇನ್ನು ನಮ್ಮಲ್ಲಿ ಸಿಗುವಂಥ ನಾಲ್ಕನೇ ಕಾರ್ ಯಾವುದಂದರೆ ಹ್ಯುಂಡೈನ I ten, Grand i ten Nios ಅಂತಲೇ ಹೇಳ್ಬೋದು. ಸೊ ತುಂಬ ಫೇಮಸ್ ಆಗಿರುವಂಥ ಒಂದು ಹ್ಯಾಚ್ ಬ್ಯಾಕ್ ಕಾರ್ ಇದು, ನಮ್ಮ ಸದ್ಯಕ್ಕಿರುವಂತಹ ಒಂದು ಸ್ಮಾಲ್ ಹ್ಯಾಚ್ ಬ್ಯಾಕ್ ಆ ಒಂದು ಸೆಗ್ಮೆಂಟ್ನಲ್ಲಿ. ಸೊ ಅದನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ ನೀವು ರೋಡಲ್ಲಿ ನೋಡ್ಬೋದು ಎಷ್ಟು ಐ ಟೆನ್ಗಳು ಸಿಗುತ್ತಾವಂದರೆ ನಮಗೆ ಅವಾಗವಾಗ ನೋಡ್ತಾನೆ ಇರ್ಬೋದು. ಅಂದರೆ ತುಂಬ ಫೇಮಸ್ ಆಗಿರುವಂಥ ಒಂದು ಕಾರು. ಸೊ ಈ ಒಂದು ಕಾರ್ನ ಇಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇದು ಮೂರು ಇಂಜಿನ್ ಆಪ್ಷನ್ ಸಿಗುತ್ತೆ. ಒನ್ ಪಾಯಿಂಟ್ ಟೂ ಲೀಟರ್ನ petrol and one point two ಲೀಟರ್ನ C N G, ಅದೇ ರೀತಿ ಒನ್ ಲೀಟರ್ನ ಪೆಟ್ರೋಲ್ ಆಪ್ಷನ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದರ ಪ್ರೈಸ್ ಬಗ್ಗೆ ಮಾತಾಡಬೇಕಾದ್ರೆ ಫೈವ್ ಪಾಯಿಂಟ್ ನೈನಿಂದ eight point five six lakhs ತನಕ ನಮಗೆ ಇದನ್ನು ಬರುತ್ತೆ. ಸೊ ಇನ್ನಿದ್ರ ಒಂದು ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡಬೇಕಾದ್ರೆ ಫೈವ್ ಸ್ಪೀಡ್ನ ಆಟೋಮೆಟಿಕ್ ಆ್ಯಂಡ್ ಮ್ಯಾನುವಲ್ ಎರಡರಲ್ಲೂ ಕೂಡ ನಿಮಗೆ ಇದು ಅವೈಲೇಬಲ್ ಇದೆ. ಅದೇ ರೀತಿ ಇದರ ಒಂದು ಮೈಲೇಜ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಟ್ವೆಂಟಿ ಕಿಲೋಮೀಟರ್ ನಿಮಗೆ ಪೆಟ್ರೋಲಲ್ಲಿ, ಅದೇ ರೀತಿ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ ನಿಮಗೆ ಸಿ ಎನ್ ಜಿಲಿ ಇದು ನಿಮಗೆ ಮೈಲೇಜ್ ಕೊಡುತ್ತೆ. ಅಗೇನ್ ಇದು ನೀವು ಡ್ರೈವ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಬಿಗಿನರ್ಸಿಗೆ ಇದೊಂದು ಒಳ್ಳೆ ಕಾರ್ ಅಂತ ಹೇಳ್ಬೋದು. ಫೈವ್ ಸೀಟರ್ ಇದೆ ನಿಮಗೆ, ಒಂದು ಫ್ಯಾಮಿಲಿ ಸಮೇತ ನೀವು ಹೊರಗೆ ಹೋಗ್ಬೇಕಂದ್ರೆ ಇದೊಂದು ಕಾರ್ ನಿಮಗೆ ಪಕ್ಕ ಸೂಟ್ ಆಗುತ್ತೆ. ಸೊ ಇನ್ನು ನಮ್ಮ ಒಂದು ಲಿಸ್ಟಲ್ಲಿರುವಂತಹ ಕೊನೆಯ ಕಾರ್ ಯಾವುದು ಅಂದರೆ, ಐದನೇ ಕಾರ್ ಯಾವುದು ಅಂದರೆ ಟಾಟಾದ ಟಿಯಾಗೋ ಅಂತಲೇ ಹೇಳ್ಬೋದು. ಸೊ ಟಾಟಾ ಟಿಯಾಗೋ ಫೇಮಸ್ ಆಗಿರುವಂಥ ಕಾರು. ಇದೊಂದು ಸ್ಪೆಷಾಲಿಟಿ ಏನಂದರೆ ನಿಮಗೆ ಇದರಲ್ಲಿ ಮೂರು ಎಂಜಿನ್ ಆಪ್ಷನ್ಸಲ್ಲೂ ಕೂಡ ಸಿಗುತ್ತೆ ನಿಮಗೆ. ಅಂದರೆ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಅದೇ ರೀತಿ ನಿಮಗೆ ಎಲೆಕ್ಟ್ರಿಕಲ್ಲೂ ಕೂಡ ಈ ಒಂದು ಕಾರ್ ಅವೈಲೇಬಲ್ ಇದೆ. ಸೊ ನಾನಿವತ್ತು ಮಾತಾಡ್ತಿರೋದು ಪೆಟ್ರೋಲ್ ಬಗ್ಗೆ. ಸೊ ಇದು ನಿಮಗೆ ಎರಡು ಫ್ಯೂಲಲ್ಲಿ ಸಿಗುತ್ತೆ ನಿಮಗೆ, ಒಂದು ಸಿ ಎನ್ ಜಿಲೂ ಸಿಗುತ್ತೆ, ಅದೇ ರೀತಿ ಪೆಟ್ರೋಲು ಸಿಗುತ್ತೆ. ಇದರ ಮೈಲೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ಪೆಟ್ರೋಲ್ ನಿಮಗಿದು ಟ್ವೆಂಟಿ ಕಿಲೋಮೀಟರ್ ಮೈಲೇಜ್ ಕೊಟ್ಟರೆ, ಅದೇ ರೀತಿ ನಿಮಗೆ ಸಿ ಎನ್ ಜಿಲಿ twenty six to twenty eight ಕಿಲೋಮೀಟರ್ನ mileage ನಿಮಗೆ ಈ ಒಂದು ಕಾರ್ ಕೊಡುತ್ತೆ. ಆ್ಯಂಡ್ ಅಗೈನ್ ಇದು ತುಂಬ ಏನು ಹೇಳಿ ತುಂಬ ಸೇಫೆಸ್ಟ್ ಕಾರ್ ಅಂತಲೇ ಹೇಳ್ಬೋದು. ನಾನು ಈಗ ಇಷ್ಟು ಹೇಳಿದ ಕಾರಲ್ಲಿ ತುಂಬ ಸೇಫೆಸ್ಟ್ ಆಗಿರುವಂಥ ಕಾರ್ ಅಂದರೆ ನಿಮಗೆ ಟಾಟಾ ಟಿಯಾಗೋ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮಗೆ ಟಾಟಾದ ಬಗ್ಗೆ ಸೇಫ್ಟಿ ಎಲ್ಲ ನಿಮಗೆ ಗೊತ್ತೇ ಇರುತ್ತೆ, ಯಾವ ಒಂದು ಗುಣಮಟ್ಟನ ಅವರು ಫಾಲೋ ಮಾಡ್ತಾರೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಇನ್ನು ಇದರ ಒಂದು ಪ್ರೈಸ್ ಬಗ್ಗೆ ಮಾತಾಡಬೇಕಾದ್ರೆ ಫೈವ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ಸಿಂದ ಏಯ್ಟ್ ಪಾಯಿಂಟ್ ನೈನ್ ಲ್ಯಾಕ್ಸ್ ತನಕ ನಿಮಗೆ ಈ ಒಂದು ಕಾರ್ ಅವೈಲೇಬಲ್ ಇದೆ. ಆ್ಯಂಡ್ ಅಗೇನ್ ನಿಮಗೆ ಇದರ ಒಂದು ಎಂಜಿನ್ ಬಗ್ಗೆ ಮಾತಾಡಬೇಕಾದ್ರೆ ಒನ್ ಪಾಯಿಂಟ್ ಟೂ ಲೀಟರ್ನ ಒಂದು ಎಂಜಿನ್ ನಿಮಗೆ ಇದರಲ್ಲಿ ಸಿಗುತ್ತೆ. ಅದೇ ರೀತಿ ಫೈವ್ ಸ್ಪೀಡ್ನ ಆಟೋಮೆಟಿಕ್ ಆ್ಯಂಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಎರಡು ಕೂಡ ನಿಮಗೆ ಸಿಗುತ್ತೆ. ಸೊ ಇದಿಷ್ಟು ನಾನು ಹೇಳ್ದಂಗೆ ಒಂದು ಬೈಕಿಂದ ಸ್ವಿಚ್ ಮಾಡಿ ಕಾರ್ ಬೇಕು ಅಂದ್ಕೊಳ್ಳೋರಿಗೆ ಇರುವಂಥ ಒಂದು ಟಾಪ್ ಫೈವ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಇದು ಬಿಟ್ಟು ಬೇರೆ ಕಾರ್ಗಳನ್ನ ಕೂಡ ನೀವು ನೋಡ್ಬೋದಿಲ್ಲ ಅಂತಲ್ಲ, ಬಟ್ ನಾನು ಹೇಳೋದು ಜಸ್ಟ್ ಸ್ವಿಚ್ ಮಾಡೋರಿಗೆ ಯಾವುದೆಲ್ಲ ಕಾರ್ ನಿಮಗೆ ಚೆನ್ನಾಗಿರುತ್ತೆ ಅಂತ. ಸೊ ನಿಮಗೆ ಈ ಒಂದು ಕಾರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಒಂದು ನಿಮ್ಮ ಹತ್ರ ಆಲ್ರೆಡಿ ನೀವೇನಾದರೂ ಈ ಒಂದು ಕಾರ್ನ ಡ್ರೈವ್ ಮಾಡ್ತಿದ್ರೆ ಅದನ್ನು ಕೂಡ ನಿಮಗೆ ಕಮೆಂಟಲ್ಲಿ ತಿಳಿಸಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಮತ್ತೆ ಸಿಗೋಣ. It's me Abhishek Mohan signing off. Stay safe and drive safe.